ಬನ್ನಿ ಮಕ್ಕಳೇ, ಮುದ್ದು ಪ್ರಿಯ ಮಕ್ಕಳೇ, ಇವತ್ತು ನಾವು Siddhi shree ಚಾನಲ್ನಲ್ಲಿ ಸ್ವರಗಳನ್ನು ನೋಡೋಣ ಬನ್ನಿ ಮಕ್ಕಳೇ. ನಾವೀಗ ಸ್ವರಗಳನ್ನು ಕಂಠಪಾಠ ಮಾಡೋಣ, ಹೇಳೋಣ ಬನ್ನಿ. ಅದರಿಂದ ನಮಗೆ Kannada ಕಲಿಯಲಿಕ್ಕೆ ಬಹಳ ಸಹಾಯಕ, ಅನುಕೂಲಕಾರಿ ಆಗ್ತೈತಿ. ಮೊದಲನೇದಾಗಿ ಅ ಅರಸ, ಅ ಅಳಿಲು, ಆ ಆಕಳು, ಆ ಆನೆ, ಆ ಆನೆ, ಇ ಇಲಿ, ಈ ಇಲಿ, ಈ ಇಲಿ, ಇ ಇರುವೆ, ಈ ಇರುವೆ, ಈ ಈಳಿಗೆ, ಈ ಈಶ್ವರ, ಈ ಈಶ್ವರ, ಉ ಉಂಗುರ, ಉ ಉಂಗುರ, ಉ ಉಗಿಬಂಡಿ, ಊ ಊದುಬತ್ತಿ, ಉ ಊಟ, ಇ ರು ಋಷಿ, ರು ಋಗ್ವೇದ, ಎ ಎತ್ತಿನ ಗಾಡಿ, ಎ ಎಲೆ, ಎ ಏಣಿ, ಎ ಏಡಿ, I Airavata, I Airavata, I Aishwarya Lakshmi, I Aishwarya Lakshmi, ಒ ಒಲೆ, ಒ ಒಲೆ, ಒ ಒಂಟೆ, ಒ ಒಂಟೆ, ಒ ಓಲೆ. ಕಿವ್ಯಾಗ ಇಟ್ಕೊಂತಾರಲ್ಲ ಮಕ್ಕಳೇ, ಆ ಓಲೆ ನೋಡ್ರಿ ಇವು. ಓ ಓದು, ಓ ಓದು, ಔ ಔಡಲ, ಔ ಔಡಲ, ಔ ಔಷಧಿ, ಔ ಔಷಧಿ, ಅಂ ಅಂಗಿ, ಅಂ ಅಂಗಿ, ಅಂ ಅಂಚೆ, ಅಂ ಅಂಚೆ, ಅಹ ಆ. ಕೇಳಿದ್ರಲ್ಲ ಮಕ್ಕಳೇ, ಇದು ನಿಮಗೆ ಇಷ್ಟವಾದರೆ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.